ಪಾದಾರ್ಪಣೆ ಮಾಡುತ್ತಿರುವ ಶ್ರೀ ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿಯು ಈ ಬಾರಿ ಜನಾಕರ್ಷಣೆಯೊಂದಿಗೆ ಮಡಿಕೇರಿ ದಸರಾ ಇತಿಹಾಸದಲ್ಲಿ ಪ್ರಥಮ ಎಂಬಂತೆ ವಿಭಿನ್ನ ಕಥಾ ಸಾರಾಂಶವುಳ್ಳ ಅದ್ದೂರಿ ಮಂಟಪವನ್ನು ಹೊರಡಿಸುತ್ತಿದೆ ವರ್ಷದಿಂದ ವರ್ಷಕ್ಕೆ ವಿಭಿನ್ನ ಕಥಾ ಸಾರಾಂಶವನ್ನು ಅಳವಡಿಸಿಕೊಂಡು ಟೀಮ್ ಕೆಎಂಟಿ ವತಿಯಿಂದ ಮಂಟಪವನ್ನು ನಿರ್ಮಿಸಿ ಮೆಚ್ಚುಗೆ ಗಳಿಸಿರುವ ಹೆಗ್ಗಳಿಕೆಯೊಂದಿಗೆ ಈ ಬಾರಿ ವಿಷ್ಣು ಪುರಾಣದಿಂದ ಆಯ್ದ ಭಾಗವಾದ ಶರಭಾವತಾರ ಹಾಗೂ ಪ್ರತ್ಯುಗ್ಗರ ದೇವಿಯಿಂದ ನರಸಿಂಹನ ಉಗ್ರಶಮನ ಎಂಬ ಕಥಾ ಸಾರಾಂಶವು ಇದೀಗ ನಿಮ್ಮ ಮುಂದೆ ಪುರಾಣಗಳು ಶಾಸ್ತ್ರ ಉಪನಿಷತ್ತುಗಳು ಇತಿಹಾಸ ಅಮರತ್ವ ಹೊಂದಿದ ರಾಕ್ಷಸರನ್ನು ಅಂತ್ಯ ಮಾಡಲು ಶ್ರೀ ವಿಷ್ಣು ತನಗೆ ಬಂದಂತಹ ಕ್ರೋಧ ಅತೀ ಭಯಂಕರವಾದದ್ದು ತನ್ನ ಹರಿಯು ಎಲ್ಲೆಲ್ಲೂ ಇದ್ದಾನೆಂದು ಪ್ರಹ್ಲಾದನು ತನ್ನ ತಂದೆಗೆ ಅಂದೇ ಹೇಳಿದ್ದಾಗ ಹಾಗಾದರೆ ನಿನ್ನ ಹರಿಯನ್ನು ಈ ಕಂಬದೊಳಗೆ ತೋರಿಸು ಎಂದು ಹಿರಣ್ಯ ಕಶುಪು ಕಂಬವನ್ನು ಒಡೆದಾಗ ಅದರಿಂದ ಕಣ್ಣಿಂದ ನೋಡಲು ಅಸಾಧ್ಯವಾದ ತೇಜಸ್ಸಂದು ಹೊರಬಂದಿತು ಆ ತೇಜಸ್ಸಿನಿಂದ ಲಕ್ಷ್ಮೀ ನರಸಿಂಹಸ್ವಾಮಿ ಕಿರಣ್ಯ ಕಶುಪ್ಪಿಗೆ ಬ್ರಹ್ಮನು ನೀಡಿದ ವರದಂತೆ ಅಲ್ಲಿ ಸಂಹಾರ ಮಾಡಿದ ನಂತರ ತನ್ನ ಹಸ್ತ ಜ್ವಾಲೆಯಿಂದ ಮೂರೂ ಲೋಕಗಳನ್ನು ಭಯಪಡಿಸಿದ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ನೋಡಿ ದೇವತೆಗಳಿಗೂ ಅವನ ಕ್ರೋಧವನ್ನು ತಡೆಯಲಾಗಲಿಲ್ಲ ದೇವತೆಗಳು ಶಿವನಿಗೆ ಶರಣಾದರು ಶಿವನು ವೀರಭದ್ರನಿಗೆ ಆಜ್ಞೆ ಇಟ್ಟನು ಸ್ವಾಮಿಯ ಕ್ರೋಧವನ್ನು ವೀರಭದ್ರನಿಗೂ ಎದುರಿಸಲಾಗಲಿಲ್ಲ ಆಗ ಶಿವನು ಶರಭಾವತಾರದಿಂದ ನರಸಿಂಹನಿಗೆ ಎದುರಾದರು ನರಸಿಂಹಸ್ವಾಮಿ ಕ್ರೋಧದಿಂದ ಗಂಡ ಬೇರುಂಡ ಪಕ್ಷಿಯಾದರು ಶರಬೇಶ್ವರನಿಗೂ ಗಂಡ ಪಕ್ಷಿಗೂ ಕೆಲಕಾಲ ಭೀಕರ ಯುದ್ಧ ನಡೆಯಿತು ಆ ಮಹಾ ಸಂಗ್ರಾಮಕ್ಕೆ ಮೂರೂ ಲೋಕಗಳು ಮರಣ ಭಯದಿಂದ ದೇವತೆಗಳೆಲ್ಲರೂ ಶಕ್ತಿಗೆ ಶರಣಾದರು ಆಗ ಆದಿಪರಾಶಕ್ತಿ ತನ್ನ ಉಗ್ರ ರೂಪದಿಂದ ಸಹಸ್ರ ಸಿಂಹಮುಖದ ಪ್ರತಿಭೆಯಿಂದ ಅಷ್ಟದಶ ಭುಜಬಲದ ಪರಾಕ್ರಮದಿಂದ ಪ್ರತ್ಯುಂಗರ ಮಾತೆಯಾಗಿ ಬಂದು ನರಸಿಂಹಸ್ವಾಮಿಯ ಕ್ರೋಧ ಜ್ವಾಲೆಯನ್ನು ಶಮನ ಮಾಡಿ ಸ್ವಾಮಿಯನ್ನು ಶಾಂತಮೂರ್ತಿಯನ್ನಾಗಿ ಮಾಡಿದರು ಸಿಂಹಮುಖಿ ಆಕಾರದಲ್ಲಿ ಅಥರ್ವಣ ಭದ್ರಕಾಳಿಯಾಗಿ ದುಷ್ಟಶಕ್ತಿಯನ್ನು ಅಂತ್ಯಗೊಳಿಸಿ ಅಷ್ಟಭೈರವಿಯಾಗಿ ಪ್ರತ್ಯುಂಗರಾದೇವಿ ಜನ್ಮ ತಾಳಿದ ಸುಂದರ ಕಥಾನಕ ನಿಮ್ಮ ಮುಂದೆ ತಿಳಿಸು ಪ್ರಸನ್ನನಾದೆ ನನ್ನ ಜನ್ಮ ಪಾವನವಾಯಿತು ಬ್ರಹ್ಮದೇವ ನಿನ್ನ ಈ ಮೊಮ್ಮಗನ ಮೇಲೆ ಕಿಂಚಿತ್ತಾದರೂ ಮಮತೆ ಇದ್ದರೆ ನನಗೆ ಅಮರತ್ವದ ವರವನ್ನು ದೇವ ಹಿರಣ್ಯ ಕಶ್ಯಪು ಈ ಸೃಷ್ಟಿಯಲ್ಲಿ ಹುಟ್ಟಿದವನು ಸಾಯಲೇಬೇಕು ಇನ್ನೇನಾದರೂ ವರವನ್ನು ಕೇಳು ಕರುಣಿಸುವೆ ಬ್ರಹ್ಮದೇವ ಹಾಗಿದ್ದಲ್ಲಿ ನನಗೆ ನೀನು ಸೃಷ್ಟಿಸಿರುವ ಪ್ರಾಣಿ ಪಕ್ಷಿಯಿಂದಾಗಲಿ ಕ್ರಿಮಿಕೀಟದಿಂದಾಗಲಿ ಯಕ್ಷ ರಾಕ್ಷಸ ಗಂಧರುವ ಕಿನ್ನರ ಕೆಂಪುರುಷರಿಂದಾಗಲಿ ದೇವ ದಾನವ ಮಾನವನಿಂದಾಗಲಿ ಜಲಚರಗಳಿಂದಾಗಲಿ ಯಾವುದೇ ಅಸ್ತ್ರ ಶಸ್ತ್ರಾಸ್ತ್ರಗಳಿಂದಾಗಲಿ ಹಗಲಾಗಲಿ ಈರುಳಾಗಲಿ ದೇವ ಆಗಲಿ ನಿನ್ನಿ ಜಯಂತೆಯೇ ಆಗಲಿ ನಾನೆ ನಾನೇ ಚತುರ್ಮುಖ ಬ್ರಹ್ಮನ ಮೊಮ್ಮಗ ಕಶ್ಯಪ ಬ್ರಹ್ಮನ ಮಗ ಮರಣವನ್ನೇ ಜಯಿಸಿದ ಅಸುರಾಧಿಪತಿ ಕಷಪ ಕಶಪ ಎಲ್ಲಿರುವೆ ನನ್ನ ಕುಲದ್ಧ ವೈರಿ ಹರಿ ಬೋಸದಿಂದ ಹಂದಿಯಾಗಿ ಬಂದು ನನ್ನ ಸಹೋದರನಾದ ಇರಡಾಕ್ಷನನ್ನು ಸಂಹರಿಸಿರುವೆ ಅಲ್ಲ ನಿನ್ನನ್ನು ಸಂವರಿಸಲೆಂದೇ ಬ್ರಹ್ಮದೇವನಿಂದ ಅಮರತ್ವವನ್ನು ಪಡೆದಿರುವೆನು ಆ ಬ್ರಹ್ಮನ ಮಗ ಚತುರ್ಮುಖ ಬ್ರಹ್ಮನ ಮೊಮ್ಮಗ ವಿಧಾತನಿಂದಲೇ ವಿಧಿ ಬರಹವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ ಆದಿತ್ಯನ ಅಟ್ಟಹಾಸವನ್ನು ಮೆಟ್ಟಿ ನಿಂತ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ನಾನು ಜನ್ಮ ಕೊಟ್ಟ ಮಗ ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರನಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲವೆಂದರೆ ಇದು ಎಂತ ದುರ್ವಿಧಿ ಯಾವ ಶಕ್ತಿ ನನ್ನ ಮಗನನ್ನು ನನ್ನ ಶತ್ರುವ ಮಾಡಿದೆ ಇದಕ್ಕೆಲ್ಲ ನನ್ನ ಕುಲವೈರಿ ಆ ಹರಿಯೇ ಕಾರಣ ಹೆಸರು ಕೇಳಿದರೆ ಆ ತ್ರಿಮೂರ್ತಿಗಳೇ ಗಡಗಡನೆ ನಡುಗುವರು ಹೀಗಿರುವಾಗ ಆ ಕಾಣದ ಹರಿಯ ಮೇಲಿರುವ ಭಕ್ತಿ ಕಣ್ಣೆದುರುಗಿರುವ ನಿನ್ನ ತಂದೆಯ ಮೇಲೆ ಏಕೆ ಇಲ್ಲ ಜನ್ಮ ಕೊಟ್ಟ ದೇವರಿಗಿಂತ ಮತ್ತೊಬ್ಬ ದೇವರಿರುವನೇ ಇಲ್ಲವೇ ಇಲ್ಲ ಇಲ್ಲ ಸಾಧ್ಯವೇ ಇಲ್ಲ ತಂದೆ ನೀವು ನನಗೆ ಜನ್ಮ ಕೊಟ್ಟಿರುವವರು ಹಾಗಾದರೆ ತಂದೆ ಯಾರು ನನ್ನ ತಂದೆ ಕಶ್ಯಪ ಬ್ರಹ್ಮ ಸಂಹಾರಕ್ಕೆಂದೇ ಅವತಾರವಿತ್ತಿದ ನರಸಿಂಹನ ಕ್ರೋಧ ಅತಿ ತೊಡಗಿತು ಈ ಕ್ರೋಧದಿಂದ ಅವನು ಸಮಸ್ತ ಬ್ರಹ್ಮಾಂಡವನ್ನೇ ಕಾಡತೊಡಗಿದ

I'm 移動の。 ಕ್ಷಮಿಸು ನನ್ನ ಕೊನೆ ನನ್ನ ತಪ್ಪಿನ ಅರಿವಾಯಿತು ದೇವಿ ಕ್ಷಮಿಸು ಬನ್ನಿ ಭಕ್ತಾದಿಗಳೇ ಶ್ರೀಲೋಕಕ್ಕೆ ತಾಯಿಯಾದಂತಹ ಆದಿಶಕ್ತಿಯ ದರ್ಶನ ಪಡೆದು ನಮ್ಮ ಜನ್ಮ ಪಾವನಗೊಳಿಸೋಣ व्याव देशिति दूब